ಎಲ್ರಿಗೂ ನಮಸ್ಕಾರ. infostream YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಯಾರಾದ್ರೂ ಹೊಸದಾಗಿ ಹೈನುಗಾರಿಕೆಯನ್ನ ಶುರು ಮಾಡಬೇಕು ಅಂತ ಇದ್ರೆ ಅಥವಾ ಶುರು ಮಾಡಿದ್ರೆ ಯಾವ ತಳಿ ಉತ್ತಮ, ಅಂದ್ರೆ ನಾಟಿ ತಳಿ ಉತ್ತಮನೋ ಅಥವಾ HF ತಳಿ ಉತ್ತಮನೋ ಅಂತ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೈನುಗಾರಿಕೆಯಲ್ಲಿ ಮೊದಲನೆಯದಾಗಿ ಬರುವಂತದ್ದು ತಳಿಯ ಆಯ್ಕೆ. ಯಾಕಂತಂದ್ರೆ ನೀವು ಯಾವ ತಳಿಯನ್ನ ಆಯ್ಕೆ ಮಾಡ್ಕೊಂತೀರಾ ಅದರ ಮೇಲೆ ಮತ್ತೆ ನಿಮ್ಮ ಉದ್ದೇಶದ ಮೇಲೆ ನಿಮ್ಮ ಲಾಭಾಂಶ ಹೆಚ್ಚಾಗ್ತಾ ಹೋಗುತ್ತೆ. ಈಗ ನಿಮ್ಮ ಉದ್ದೇಶ ಏನಾದ್ರೂ ಕೂಡ ಹಾಲಿನ ಇಳುವರಿಯಾಗಿದ್ರೆ, ನಾಟಿ ಮತ್ತೆ HF ಹಸುಗಳನ್ನ ಕಂಪ್ಯಾರಿಸನ್ ಮಾಡ್ತಾ ಹೋದಾಗ ನಾಟಿ hasu ಕಡಿಮೆ ಹಾಲಿನ ಇಳುವರಿಯನ್ನ ಕೊಡುತ್ತೆ. ಅಂದ್ರೆ ನಾಟಿ ಹಸುವಿನಿಂದ ನೀವು ಕಡಿಮೆ ಹಾಲನ್ನ ಕರಿಬಹುದು. ಆದ್ರೆ ಆ ಹಾಲಿನಲ್ಲಿ ಫ್ಯಾಟ್ ಮತ್ತೆ SNF content ಜಾಸ್ತಿ ಇರುತ್ತೆ. ಫ್ಯಾಟ್ ಮತ್ತೆ SNF ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಜಾಸ್ತಿ ರೇಟ್ ಕೂಡ ಸಿಗುತ್ತೆ. ಆದ್ರೆ ಇವತ್ತಿನ ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ HF ಹಾಲಿಗೂ ಮತ್ತೆ ನಾಟಿ ಹಸುವಿನ ಹಾಲಿಗೂ ನೀವೇನಾದ್ರೂ ನಿಮ್ಮ ಊರಿನ ಹತ್ರ ಇರುವಂತಹ ಡೈರಿಗಳಿಗೆ ಅಥವಾ ಹಾಲು ಸಂಗ್ರಹಣಾ ಘಟಕಗಳಿಗೆ ನೀವು ಕೊಡ್ತೀರಾ ಅಂತಂದ್ರೆ ನಿಮಗೆ 5ರಿಂದ 10 ರೂಪಾಯಿ ಜಾಸ್ತಿ ಸಿಗ್ಬೋದು. ಅದೇ ಏನಾದ್ರೂ ನೀವು ನಾಟಿ ಹಸುವನ್ನೇ ನಾನು ಸಾಕಾಣಿಕೆ ಮಾಡಬೇಕು, ಅದರಲ್ಲೂ ಕೂಡ ಹಾಲಿನ ಇಳುವರಿಯಲ್ಲೂ ಕೂಡ ನಾನು ಜಾಸ್ತಿ ಲಾಭಾಂಶವನ್ನ ಪಡಿಬೇಕು ಅಂತಂದ್ರೆ ನಿಮ್ಮ ಸುತ್ತಮುತ್ತಲ ಎಲ್ಲಾದ್ರೂ ಕೂಡ ಟೌನ್ ಏರಿಯಾ, ಟೌನ್ ತರ ಇರುವಂತಹ ಏರಿಯಾ ಇದ್ರೆ ಅಥವಾ ಅಫಿಷಿಯಲ್ಗಳಿರುವಂತಹ ಮನೆಗಳಿಗೆ ನೀವು ಮಾರಾಟವನ್ನ ಮಾಡ್ಬೋದು. ಉದಾಹರಣೆಗೆ ನಾಟಿ ತಳಿಗಳಲ್ಲೇ ಮಲೆನಾಡು ಗಿಡ್ಡ ಕೂಡ ಒಂದು. ಆ ಒಂದು ಹಸುವಿನ ಹಾಲು 80ರಿಂದ 120 ರೂಪಾಯಿವರೆಗೂ ಕೂಡ ಪ್ರತಿ ಲೀಟರ್ಗೆ ಮಾರಾಟ ಮಾಡ್ತಾ ಇದ್ದಾರೆ. ಆ ರೀತಿ ನೋಡ್ತಾ ಹೋದಾಗ ನೀವು ನಾಟಿ ಹಸುವಿನಲ್ಲೂ ಕೂಡ ಲಾಭಾಂಶವನ್ನ ಜಾಸ್ತಿ ಪಡಿಬೋದು. ಆದ್ರೆ ನೀವು ನಿಮ್ಮ ಮಾರ್ಕೆಟ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಿಮ್ಮ ಸುತ್ತಮುತ್ತಲ ಇರುವಂತಹ ಅಫಿಷಿಯಲ್ಗಳ ಮನೆ ಇರ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಇರುವಂತಹ ಟೌನ್ ಏರಿಯಾಗಳಲ್ಲಿ ನೀವು ಮಾರಾಟ ಮಾಡಿದ್ರೆ ನಾಟಿ ಹಸುವಿನ ಹಾಲಿಗೆ ಭಾರಿ ಬೇಡಿಕೆ ಇದೆ ಮತ್ತೆ ಅದಕ್ಕೆ ಬೆಲೆನೂ ಕೂಡ ಜಾಸ್ತಿ ಇರುತ್ತೆ. ಅದೇ ನೀವೇನಾದ್ರೂ ನಿಮ್ಮ ಸುತ್ತಮುತ್ತಲಿರುವಂತಹ ಡೈರಿಗೆ ನೀವು ಹಾಕೋದಾದ್ರೆ ನೀವು HF ನಲ್ಲಿ ಹೋಗ್ಬೋದು. ಯಾಕಂತಂದ್ರೆ ಜಾಸ್ತಿ ಇಳುವರಿ ನಿಮಗೆ ಸಿಗುತ್ತೆ. ಅಂದ್ರೆ 10ರಿಂದ 15 ಲೀಟರ್ ಆ ರೀತಿ ಜಾಸ್ತಿ ಹಾಲಿನ ಇಳುವರಿ ಸಿಗೋದ್ರಿಂದ ಫ್ಯಾಟು SNF content ಸ್ವಲ್ಪ ಕಡಿಮೆ ಇದ್ರೂ ಕೂಡ ಪ್ರತಿ ಲೀಟರ್ಗೆ ನಿಮಗೆ 32ರಿಂದ 34 ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಆದ್ರಿಂದ ಹಾಲಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನೀವು ಲಾಭಾಂಶವನ್ನ ಹೆಚ್ಚಿಗೆ ಪಡ್ಕೋಬಹುದು. ಹಾಗಾಗಿ ನೀವು ಹಾಲಿನ ಇಳುವರಿಯ ಉದ್ದೇಶವನ್ನ ಹೊಂದಿದ್ರೆ HF ಅನ್ನ ತಗೊಳೋದು ಉತ್ತಮ. ಆದ್ರೆ ನಿಮ್ಮ ಸುತ್ತಮುತ್ತ ಏನಾದ್ರೂ ಟೌನ್ ಏರಿಯಾಗಳಿವೆ, ನಾಟಿ ಹಸುವಿನ ಹಾಲಿಗೆ ಭಾರಿ ಬೇಡಿಕೆ ಇದೆ ಅಂತಂದ್ರೆ ಮಾತ್ರ ನೀವು ನಾಟಿ ಹಸುವನ್ನ ಖರೀದಿ ಮಾಡಬಹುದು.
ಇನ್ನು ನಾಟಿ ತಳಿಗಳಲ್ಲೇ ಉತ್ತಮವಾಗಿ ಜಾಸ್ತಿ ಹಾಲಿನ ಇಳುವರಿ ನೀಡುವಂತಹ ಹಸುವಿನ ತಳಿಗಳು ಕೂಡ ನಮ್ಮ ಭಾರತ ದೇಶದಲ್ಲಿವೆ. ಯಾವ ಯಾವ ಅಂತ ಪಟ್ಟಿಗಳನ್ನ ನೋಡ್ತಾ ಹೋದ್ರೆ, ಮೊದಲನೇ ಸ್ಥಾನದಲ್ಲಿರುವಂತದ್ದು ಗುಜರಾತಿನ ಗಿರ್ ತಳಿ, ಎರಡನೆಯದು ಪಂಜಾಬ್ ಹರಿಯಾಣ ಪ್ರಾಂತ್ಯದ ಸಾಹಿವಾಲ್, ಮೂರನೆಯದು ರೆಡ್ ಸಿಂಧಿ. ಸೊ ಇದು ಸಿಂಧಿ ಪ್ರಾಂತ್ಯ, ಈಗ ಪಾಕಿಸ್ತಾನ ಪ್ರಾಂತ್ಯ ಆಗಿದೆ, ಆ ಒಂದು ಪ್ರಾಂತ್ಯದ ತಳಿ. ತಾರ್ಪಾರ್ಕರ್ ಇದು ರಾಜಸ್ಥಾನ್ ಪ್ರಾಂತ್ಯದ ಒಂದು ತಳಿ. ರಾತಿ ಇದು ಕೂಡ ರಾಜಸ್ಥಾನ್ದು. ಕಾಂಕರೇಜ್ ಇದು ಕೂಡ ರಾಜಸ್ಥಾನ್ ಮತ್ತೆ ಗುಜರಾತ್ ಪ್ರಾಂತ್ಯದ್ದು. ಒಂಗಾಲೆ ಇದು ಆಂಧ್ರ ಪ್ರದೇಶಿನ ತಳಿ. ಡಿಯೋನಿ ಇದು ಮಹಾರಾಷ್ಟ್ರ ಮತ್ತೆ karnataka ಪ್ರಾಂತ್ಯದ ತಳಿಯಾಗಿದ್ದು, ಮತ್ತೆ ಬರುವಂತವು ಹರಿಯಾಣ, ಹೆಸರು ಹೇಳುವಂತೆ ಹರಿಯಾಣದ ತಳಿ. ಮತ್ತೆ ಹಳ್ಳಿಕಾರ್, ಹಳ್ಳಿಕಾರ್ ನಮ್ಮ karnataka ತಳಿ ಇರುತ್ತೆ. ಹಾಗೂ ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡ ಕೂಡ ನಮ್ಮ karnataka ದ ತಳಿ. ಹೀಗೆ ನೋಡ್ತಾ ಹೋದಾಗ ನಾನು ಮೊದಲಿನಿಂದ ಹೇಳ್ಕೊಂಡು ಬಂದ್ನಲ್ಲ, ಗಿರ್ ಇರ್ಬೋದು, ಸಾಹಿವಾಲ್, ರೆಡ್ ಸಿಂಧಿ, ಇವುಗಳಿಂದ ನೀವು ಜಾಸ್ತಿ ಹಾಲಿನ ಇಳುವರಿಯನ್ನು ಕೂಡ ಪಡ್ಕೋಬಹುದು, ಮತ್ತೆ ಅದರಿಂದ ನೀವು ಒಳ್ಳೆ ಬೆಲೆಯನ್ನು ಕೂಡ ಪಡ್ಕೋಬಹುದು. ಎರಡನೆಯದಾಗಿ, ನಿಮ್ಮ ಉದ್ದೇಶ ಏನಾದ್ರೂ ತುಪ್ಪ ಅಥವಾ ಬೆಣ್ಣೆಯನ್ನ ಮಾಡಿ ಮಾರಾಟ ಮಾಡೋದಾಗಿದ್ರೆ ನಾಟಿ hasu ಉತ್ತಮ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಾಟಿ ಹಸುವಿನ ಬೆಣ್ಣೆ ಮತ್ತೆ ತುಪ್ಪಕ್ಕೆ ಭಾರಿ ಬೇಡಿಕೆ ಇದೆ. ಹಾಗಾಗಿ ನೀವೇನ್ ಮಾಡ್ಬೋದು, ನಾಟಿ ಹಸುವನ್ನ ತಗೊಂಡು ನಾಟಿ ಹಸುವಿನ ಹಾಲಿನಲ್ಲಿ ತುಪ್ಪ ಅಥವಾ ಬೆಣ್ಣೆಯನ್ನ ಮಾಡಿ ಮಾರಾಟ ಮಾಡ್ಬೋದು. ನೀವು ಎಷ್ಟು ದೂರಕ್ಕೆ ಕಳಿಸ್ತೀರಾ ಅಂದ್ರೆ ಟೌನ್ ಏರಿಯಾ ಇರ್ಬೋದು ಅಥವಾ ಸಿಟಿಗಳಿಗೆ ನೀವು ನಿಮ್ಮ ಬ್ರ್ಯಾಂಡಿನಲ್ಲೇ ತುಪ್ಪ ಅಥವಾ ಬೆಣ್ಣೆಯನ್ನ ಮಾಡಿ ಕಳಿಸಿದ್ರೆ ಇನ್ನೂ ಜಾಸ್ತಿ ಲಾಭಾಂಶವನ್ನ ಪಡ್ಕೋಬಹುದು. ಆದ್ರೆ HF ತಳಿಯಲ್ಲಿ ಏನಾಗ್ತದೆ ಅಂತಂದ್ರೆ ಅಷ್ಟು ಗುಣಮಟ್ಟದ ತುಪ್ಪ ಅಥವಾ ಬೆಣ್ಣೆಯನ್ನ ನೀವು ಮಾಡೋದಕ್ಕಾಗಲ್ಲ. ಮತ್ತೆ HF ಇರ್ಬೋದು ಅಥವಾ ಕ್ರಾಸ್ ಮಾಡಿರುವಂತಹ ಹಸುವಿನ ಹಾಲಿನಲ್ಲಿ ಮಾಡಿರುವಂತಹ ತುಪ್ಪ ಅಥವಾ ಬೆಣ್ಣೆಗೆ ಅಷ್ಟು ಬೇಡಿಕೆ ಇರೋದಿಲ್ಲ. ಹಾಗಾಗಿ ನೀವೇನಾದ್ರೂ ತುಪ್ಪ ಅಥವಾ ಬೆಣ್ಣೆಯನ್ನ ಮಾಡ್ಬೇಕು ಅಂತ ಇದ್ರೆ ನಾಟಿ ತಳಿಯ ಹಸುಗಳನ್ನ ಖರೀದಿ ಮಾಡೋದು ತುಂಬಾ ಉತ್ತಮವಾಗುತ್ತೆ. ನಾಟಿ ಹಸುವಿನ ಹಾಲಿನಿಂದ ಮಾಡುವಂತಹ ಪನೀರ್ಗೂ ಕೂಡ ಭಾರಿ ಬೇಡಿಕೆ ಇದೆ. ಹಾಗಾಗಿ ಪನೀರನ್ನು ಕೂಡ ನೀವು ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಅದರ ಜೊತೆ ನೀವು ಪನೀರಿನ ಉತ್ಪಾದನೆಯನ್ನು ಕೂಡ ನೀವು ಮಾಡಬಹುದು. ಇನ್ನ ಮೂರನೆಯದಾಗಿ ಬರುವಂತದ್ದು ಗೊಬ್ಬರ ಮತ್ತು ಗಂಜಲ. ನಾಟಿ ಹಸುವಿನ ಗೊಬ್ಬರ ಮತ್ತೆ ಗಂಜಲ ಎರಡಕ್ಕೂ ಕೂಡ ಶ್ರೇಷ್ಠತೆ ಇದೆ. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಯಾರಾದ್ರೂ ಹೊಸಮನೆ ಮಾಡಿದ್ರೆ ಅಥವಾ ಏನಾದ್ರೂ ಹೊಸದಾಗಿ ಕಾರ್ಯವನ್ನ ಶುರು ಮಾಡಿದ್ರೆ ಗೋಮೂತ್ರವನ್ನ ಸಿಂಪಡಣೆ ಮಾಡ್ತಾರೆ. ಹಾಗಾಗಿ ಗೋಮೂತ್ರವನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ಅದರ ಜೊತೆ ನಾಟಿ ಹಸುವಿನ ಸಗಣಿಯನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ನಾಟಿ ಹಸುವಿನ ಸಗಣಿಯ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತೆ ನಾಟಿ ಹಸುವಿನ ಸಗಣಿಯ ರೇಟ್ ಯಾಕೆ ಜಾಸ್ತಿ ಇರುತ್ತೆ ಅಂತ ನೋಡ್ತಾ ಹೋದ್ರೆ, 10 kg ನಾಟಿ ಹಸುವಿನ ಸಗಣಿಯಲ್ಲಿ ಬರೋಬ್ಬರಿ 30 ಲಕ್ಷ PSB ಅಂದ್ರೆ ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳಿರುತ್ತೆ. ಆ ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳು ಏನಾಗ್ತವೆ ಅಂತಂದ್ರೆ ಪ್ರತಿ 20 ನಿಮಿಷಕ್ಕೆ ದ್ವಿಗುಣ ಆಗ್ತವೆ. ಅಂದ್ರೆ ಹಸಿಯಾಗಿರುವಂತಹ ಸಗಣಿಯಲ್ಲಿ ಪ್ರತಿ 20 ನಿಮಿಷಕ್ಕೆ ಅವು ದ್ವಿಗುಣ ಆಗ್ತವಂತೆ. ಹಾಗಾಗಿ ನೀವು ಆ ಸಗಣಿಯನ್ನ ನೀವು ನೈಸರ್ಗಿಕ ಕೃಷಿಯನ್ನ ಅಳವಡಿಸ್ಕೊಂಡಿದ್ರೆ ಜೀವಾಮೃತವನ್ನ ರೆಡಿ ಮಾಡ್ಕೊಳೋದಕ್ಕೆ ಅಥವಾ ಬೀಜಾಮೃತವನ್ನ ರೆಡಿ ಮಾಡ್ಕೊಳೋದಕ್ಕೆ, ಗೋಕೃಪಾಮೃತವನ್ನ ನೀವು ಅದರಿಂದ ರೆಡಿ ಮಾಡ್ಕೋಬಹುದು. ಹೀಗೆ ಬೇರೆ ಎಲ್ಲ ಅಂಶಗಳನ್ನ ನೀವು ರೆಡಿ ಮಾಡ್ಕೋಬಹುದು. ಮತ್ತೆ ನಿಮ್ಮ ತೋಟಕ್ಕೆ ಅಥವಾ ಹೊಲಕ್ಕೆ ನೀವು ಗೊಬ್ಬರವಾಗಿಯೂ ಕೂಡ ನೀವು ಹಾಕೋಬಹುದು, ಇಲ್ಲ ಅಂತಂದ್ರೆ ಮಾರಾಟ ಕೂಡ ಮಾಡ್ಬೋದು. ಹಾಗಾಗಿ HF ಸಗಣಿ ಮತ್ತೆ ನಾಟಿ ಹಸುವಿನ ಸಗಣಿಯನ್ನ ನೀವು ಕಂಪೇರ್ ಮಾಡ್ತಾ ಬಂದ್ರೆ ನಾಟಿ ಹಸುವಿನ ಸಗಣಿಯಲ್ಲಿ ಭಾರಿ ಒಳ್ಳೆಯ ಅಂಶಗಳಿರೋದ್ರಿಂದ ತುಂಬಾ ಶ್ರೇಷ್ಠಕರವಾದಂಥದ್ದು ತೋಟಗಳಿರ್ಬೋದು ಅಥವಾ ಹೊಲಗಳಿರ್ಬೋದು, ಅವುಗಳಿಗೆ ನೀವು ಗೊಬ್ಬರವನ್ನ ಸಿಂಪಡಣೆ ಮಾಡಿದಾಗ ಒಳ್ಳೆಯ ರೀತಿಯಲ್ಲಿ ನೀವು ಇಳುವರಿಯನ್ನ ಪಡ್ಕೋಬಹುದು. ಇನ್ನ ಕೊನೆಯದಾಗಿ ಬರುವಂತದ್ದು ಮೇಂಟೆನೆನ್ಸ್. ಮೇಂಟೆನೆನ್ಸ್ ಅಂತ ಬಂದಾಗ HF ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ಯಾಕಂತಂದ್ರೆ HF ಒಂಥರ ಪ್ರೈವೇಟ್ ಸ್ಕೂಲ್ ಹುಡುಗರಿದ್ದಂಗೆ, ಅದನ್ನ ಪ್ರತಿಯೊಂದನ್ನು ತಿದ್ದಿ ತೀಡಿ ನೋಡ್ಕೋಬೇಕು. ಆಮೇಲೆ ಅದರ ಕಡೆ ಜಾಸ್ತಿ ಗಮನವನ್ನು ಹರಿಸ್ಬೇಕಾಗುತ್ತೆ. ಯಾಕಂತಂದ್ರೆ ಅದು ಹುಷಾರು ತಪ್ಪುವಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಆಮೇಲೆ ಅದನ್ನ ಟೈಮ್ ಟು ಟೈಮ್ ಕ್ಲೀನ್ ಮಾಡ್ತಾ ಇರಬೇಕು, ಟೈಮ್ ಟು ಟೈಮ್ ಸ್ನಾನ ಮಾಡಿಸ್ತಾ ಇರಬೇಕು. ಸ್ವಲ್ಪ ರೋಗ ರುಜಿನಗಳು ಜಾಸ್ತಿ ಇರುತ್ತೆ. ಆದ್ರೆ ನಾಟಿ hasu ಒಂಥರ ಗೌರ್ಮೆಂಟ್ ಸ್ಕೂಲ್ ಹುಡುಗರಿದ್ದಂಗೆ, ನೀವು ಎಲ್ಲೇ ಬಿಟ್ರು ಕೂಡ ಗೌರ್ಮೆಂಟ್ ಸ್ಕೂಲ್ ಹುಡುಗರು ಹೇಗೆ ಬದುಕೊಂತಾರೋ ಆ ರೀತಿ ನಾಟಿ ಹಸುಗಳು ಕೂಡ ಸ್ವಲ್ಪ ಕಡಿಮೆ ಮೇಂಟೆನೆನ್ಸ್ ಅನ್ನ ಕೇಳ್ತವೆ. ಅಂದ್ರೆ ಅವುಗಳನ್ನ ನೀವು ಸ್ವಲ್ಪ ದಿನ ಸ್ನಾನ ಮಾಡಿಸದೇ ಇದ್ರೂ ಕೂಡ ನಡೆಯುತ್ತೆ. ಆಮೇಲೆ ರೋಗ ರುಜಿನಗಳು ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೂ ಅವುಗಳನ್ನ ನೀವು ಮೇಂಟೈನ್ ಮಾಡೋದು ಆರಾಮ್. ಯಾಕಂತಂದ್ರೆ ನಿಮ್ಮ ಸುತ್ತಮುತ್ತಲು ಸಿಗುವಂತ ಒಂದ್ ಸ್ವಲ್ಪ ಒಣ ಹುಲ್ಲು, ಒಂದ್ ಸ್ವಲ್ಪ ಹಸಿ ಹುಲ್ಲನ್ನ ಹಾಕಿ ನೀವು ಮೇಂಟೈನ್ ಮಾಡ್ಬೋದು. ಆದ್ರೆ HF ನಲ್ಲಿ ನೀವು ಜಾಸ್ತಿ ಇಳುವರಿಯನ್ನ ಪಡ್ಕೋಬೇಕು ಅಂತಂದ್ರೆ ಹಿಂಡಿ ಇರ್ಬೋದು, ಬೂಸ ಇರ್ಬೋದು, ತರತರದ ಮೇವುಗಳನ್ನ ಹಾಕ್ಬೇಕು. ಮತ್ತೆ ಅವುಗಳನ್ನ ಮೇಂಟೈನ್ ಮಾಡ್ಬೇಕಾದ್ರೆ ರೋಗ ರುಜಿನ ಜಾಸ್ತಿ ಬರೋದ್ರಿಂದ ಅವುಗಳನ್ನ ಸರಿ ಮಾಡಿಸೋದಕ್ಕೋಸ್ಕರ ಡಾಕ್ಟರ್ ಅನ್ನ ಕರ್ಕೊಂಬಂದು ಅದನ್ನ ರೆಡಿ ಮಾಡಿಸೋದ್ರಲ್ಲಿ ಸ್ವಲ್ಪ ಜಾಸ್ತಿ ಖರ್ಚು ಆಗುತ್ತೆ. ಆದ್ರಿಂದ ನಿಮ್ಮ ಅವಶ್ಯಕತೆಗೆ ಮತ್ತೆ ಅನುಕೂಲಕ್ಕೆ ತಕ್ಕಂತೆ ನೀವು ನಾಟಿ ಅಥವಾ HF ದನಗಳನ್ನ ಕಟ್ಕೋಬೇಕು. ನೀವೇನಾದ್ರೂ ಗೌರ್ಮೆಂಟ್ ಅಫಿಷಿಯಲ್ ಇರ್ಬೋದು ಅಥವಾ ಏನಾದ್ರೂ ಕೆಲಸ ಮಾಡೋದಕ್ಕೆ ಹೋಗ್ತೀರಾ ಅಂತಂದ್ರೆ, ಸೈಡ್ ಬಿಸ್ನೆಸ್ ಆಗಿ ಮಾಡ್ತೀರಾ ಅಂತ ಅಂದ್ರೆ ಹೈನುಗಾರಿಕೆಯನ್ನ ನಾಟಿ ಒಳ್ಳೇದು. ಯಾಕಂತಂದ್ರೆ ನೀವು ಕಡಿಮೆ ಸಮಯದಲ್ಲಿ ಬೇಗ ಹಾಲನ್ನ ಇಳುವರಿಯನ್ನ ತಗೋಬಹುದು. ಯಾಕಂದ್ರೆ ಸ್ವಲ್ಪ ಕಡಿಮೆ ಹಾಲನ್ನ ಇಳುವರಿ ಕೊಡ್ತವೆ ನಾಟಿ ಹಸುಗಳು. ಅವುಗಳನ್ನ ಬೇಗ ಕ್ಲೀನ್ ಮಾಡಿ ನೀವು ನಿಮ್ಮ ಕೆಲಸಕ್ಕೆ ಹೋಗ್ಬೋದು. ಸಂಜೆ ಬಂದು ಅದರಿಂದ ನೀವು ತುಪ್ಪ ಅಥವಾ ಬೆಣ್ಣೆಯನ್ನ ತಯಾರಿ ಮಾಡಿ ಮಾರಾಟವನ್ನು ಕೂಡ ಮಾಡ್ಬೋದು. ಆದ್ರೆ ನೀವು HF ಅನ್ನ ಕಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ನೀವು ಬೆಳಗಿಂದ ಸಂಜೆವರೆಗೂ ಅಲ್ಲೇ ಇರಬೇಕು. ಯಾಕಂತಂದ್ರೆ ಜಾಸ್ತಿ ಹಾಲಿನ ಇಳುವರಿಯನ್ನ ಕೊಡೋದ್ರಿಂದ ಅವುಗಳು ಕೊಳೆ ಕೂಡ ಜಾಸ್ತಿ ಆಗುತ್ತೆ, ಮತ್ತೆ ಮೇಂಟೆನೆನ್ಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಉದ್ದೇಶ ಮತ್ತೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ತಳಿಯ ಆಯ್ಕೆಯನ್ನ ಮಾಡಿಕೊಂಡ್ರೆ ತುಂಬಾ ಉತ್ತಮ ಆಗುತ್ತೆ. ಇನ್ನ ಈ ತಳಿ ಆಯ್ಕೆ ಮಾಡ್ಕೊಂಡ್ ಆದ್ಮೇಲೆ ಹಸುಗಳನ್ನ ಖರೀದಿ ಮಾಡೋದಕ್ಕೋಸ್ಕರ ಯಾವ್ದಾದ್ರೂ ಸರ್ಕಾರಿ ಯೋಜನೆ ಇದೆಯಾ ಅಂತ ನೋಡ್ತಾ ಹೋದ್ರೆ ಹೌದು ಇದೆ. ಅದರ ಹೆಸರು ರಾಷ್ಟ್ರೀಯ ಜಾನುವಾರು ಮಿಷನ್ ಅಂತ. ಆ ರಾಷ್ಟ್ರೀಯ ಜಾನುವಾರು ಮಿಷನ್ ಅಡಿ ಏನ್ ಮಾಡ್ತಾರೆ ಅಂತಂದ್ರೆ, ಪ್ರತಿಯೊಂದು ಹಸುವನ್ನ ಅಥವಾ ಎಮ್ಮೆಯನ್ನ ಖರೀದಿ ಮಾಡೋದಕ್ಕೆ 1,25,000 ರೂಪಾಯಿಯನ್ನ ಸಾಲದ ರೂಪದಲ್ಲಿ ಕೊಡ್ತಾರೆ. ಆ 1,25,000 ರೂಪಾಯಿಯಲ್ಲಿ 50% ಅಂದ್ರೆ 75,000 ರೂಪಾಯಿಯನ್ನ ಸಬ್ಸಿಡಿ ರೂಪದಲ್ಲಿ ಸರ್ಕಾರ ನೀಡುತ್ತೆ. ಹಾಗಾಗಿ ನಿಮ್ಗೆ 75,000 ರೂಪಾಯಿಯನ್ನ ಅತಿ ಕಡಿಮೆ ಮೊತ್ತದ ಬಡ್ಡಿಯಲ್ಲಿ ನಿಮ್ಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಂಡಿದೀನಿ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ. ಮತ್ತೆ ಏನಾದ್ರೂ ಕೂಡ ನೀವು ಬೇರೆ ರೈತರಿಗೆ ನಿಮ್ಮ ಅನುಭವದಲ್ಲಿ ಮಾತುಗಳನ್ನ ತಿಳಿಸ್ಬೇಕು ಅಂತ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೂ ಯಾವ್ದಾದ್ರೂ ವಿಚಾರಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.